ನ್ಯಾಷನಲ್ TV ಚಾನಲ್ನಲ್ಲಿ ಕುತ್ಕೊಂಡು ಔರಂಗಜೇಬ್ ಹಮಾರೆ ವಲಿ ಹೈ ಅಂತ ಒಬ್ಬ ಮೌಲ್ವಿ ಮಾತಾಡಿದಾಗ ಇನ್ನೊಂದು ಕಡೆ ಅವ್ರಿಗೆ ಹರ್ಟ್ ಆಗತ್ತೆ ರೀ.
ಅಜಿತ್ ಇಲ್ಲಿ ಔರಂಗಜೇಬ್ ಬಗ್ಗೆ ನೀವು ಗಜ್ನಿ ಮೊಹಮ್ಮದ್ ಚರಿತ್ರೆ ಹೇಳುವ ರೀತಿಯಲ್ಲಿ ಔರಂಗಜೇಬ್ ಚರಿತ್ರೆ ಹೇಳೋಕೆ ಸಾಧ್ಯನೇ ಇಲ್ಲ.
ಓಕೆ.
ಯಾಕೆಂದ್ರೆ ಔರಂಗಜೇಬ್ ಮೇಲೆ ಇರುವಂಥ ಆಪಾದನೆ ನೀವೇ ಹೇಳುವಂಗೆ gyanvapi ಮಸೀದಿ, ಅದು ಬಿಟ್ಟು ಔರಂಗಜೇಬ್ ಮೇಲೆ ಯಾವ ಆಪಾದನೆ ಅಲ್ಲಲ್ಲ,
Mathura Mathura
ಮಥುರಾನೂ ಇದೆ.
ಮಥುರಾ ಮತ್ತು ಇದರ ಈ ಒಂದು ಇದು ಮಥುರದ್ದು ಬೇರೆ ಇಷ್ಟ ಇದೆ.
okay
ಈಗ ನೀವು ಜ್ಞಾನವ್ಯಾಪಿ ಮಾತಾಡ್ತಾ ಇದ್ದೀರಾ,
ಜಜಿಯಾ.
okay
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಮಥುರಾ ಒಂದು ಬೇರೆ ಇಷ್ಟ ಇದೆ. ಅದಲ್ಲದೆ ಎಲ್ಲ ಏಕೆಂದರೆ ಔರಂಗಜೇಬ್ ಒಬ್ಬ ಒಳ್ಳೆಯ ಧರ್ಮಿಷ್ಠನಾಗಿದ್ದ. ನಾನು ಹೇಳ್ತಾ ಇರೋದು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಧರ್ಮಿಷ್ಠನಾದಂಥ ಒಬ್ಬ ಮುಸಲ್ಮಾನ ಯಾವತ್ತೂ ಒಂದು ದೇವಸ್ಥಾನ ಒಡೆಯೋಕೆ ಸಾಧ್ಯನೇ ಇಲ್ಲ.
okay okay
ಯಾಕೆಂದರೆ ಅದು ಪವಿತ್ರ ಕುರಾನ್ನ ವಿರುದ್ಧ. ಈಗಾಗಲೇ ನಾನು ವಕೀಲರೊಂದಿಗೆ ಆವಾಗ ಚರ್ಚೆ ಮಾಡಿದ್ದೆ.
okay okay
ಕುರಾನ್ಗೆ ವಿರುದ್ಧ, ಹದೀಸ್ಗೆ ವಿರುದ್ಧ. ಕಬಳಿಕೆ ಭೂಮಿಯಲ್ಲಿ ನಮಾಜು ಮಾಡುವಂಗಿಲ್ಲ, ನಿಷಿದ್ಧ.
okay okay
ಸಿಂಧುತ್ವದ ಬಗ್ಗೆ ಚರ್ಚೆ ಇದೆ ವಿನಃ ಇಡೀ ಜಗತ್ತಿನ ಮುಸಲ್ಮಾನರ 4 ಇಮಾಮರುಗಳ ಅಭಿಪ್ರಾಯ ಪ್ರಕಾರ ಕಬಳಿಕೆ ಮಾಡಿದಂಥ ಬೇರೆಯವರ ಅನ್ಯರ ಆ ಏನು ಜಾಗವನ್ನು ಕಬಳಿಕೆ ಮಾಡಿ ಮಸೀದಿ ಕಟ್ಟಿದರೆ ಅದು ಮಸೀದಿ ಆಗುವುದಿಲ್ಲ, ಅಲ್ಲಿ ನಮಾಜಿನ ನಿಷಿದ್ಧ.
okay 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 okay.
ಸಿಂಧುತ್ವದ ಬಗ್ಗೆ ಚರ್ಚೆ ಇದೆ, ನಿಷಿದ್ಧ ಅಂತ ಹೇಳಿದ್ರೇನು, ಶಿಕ್ಷೆ ಇದೆ ಅಂತ ಹೇಳಿ.
ಒಂದು ನಿಮಿಷ. ಎಸ್ ಎಸ್, ಒಂದು.
ಒಬ್ಬ ಔರಂಗಜೇಬ್ ಬಗ್ಗೆ ನಾನು ಕಲಿತಂಥ ವಿಚಾರ, ಒಳ್ಳೆ ಧರ್ಮಿಷ್ಠನಾಗಿದ್ದರು, ದೇವ ಇದು ಭಕ್ತಿ ಇದ್ದವರು, ಅಲ್ಲಾನ ಭಕ್ತಿ ಇದ್ದಂಥ.
ಓಕೆ ಓಕೆ ಹ್ಞೂ
ನನ್ನ ಬಗ್ಗೆ ನಾನು ಹೇಳುವುದಾದರೆ ನನಗೆ ಅಲ್ಲಾನ ಬೆದರಿಕೆ ಇದೆ.
okay
ಯಾಕೆಂದರೆ ನನಗೆ ನಾಳೆ ಪರಲೋಕದಲ್ಲಿ ಉತ್ತರ ಕೊಟ್ಟು ನಾನು ಅಜಿತಿಗೆ ಏನಾದರೂ ಅನ್ಯಾಯ ಮಾಡಿದರೆ ಅಲ್ಲ ಕೇಳ್ತಾನೆ ಎಂಬ ಭಯ ನನಗಿದೆ. ಅದು ಔರಂಗಜೇಬ್ಗೂ ಇತ್ತು. ಆದ್ದರಿಂದ ಔರಂಗಜೇಬ್ ಇಂಥ ಕೆಲಸ ಮಾಡಲ್ಲ ಎಂಬ ವಿಶ್ವಾಸ ಎಲ್ಲರಿಗೂ ಇದೆ.
okay okay
ನೀವು ಗಜನಿ ಮೊಹಮ್ಮದ್ ವಿಚಾರ ತಗೊಂಡ್ರೆ ಅದು ಬೇರೆ ಚರ್ಚೆನೆ.
okay okay. Shafi Sadi, ಒಂದು ನಿಮಿಷ, ಒಂದು ನಿಮಿಷ.
ನಾನು ಒಂದೆರಡು.
ಔರಂಗಜೇಬ ಧರ್ಮಿಷ್ಠ ಅಂತ ನೀವು ಹೇಳುವ ಮೂಲಕ ಇಡೀ ಧರ್ಮವನ್ನು ಸ್ಕ್ರೂಟ್ನಿಗೊಳಗಾಗುವಂಗೆ ಮಾಡಿದ್ರಿ. ಅವನ ಬದುಕು ಧರ್ಮಿಷ್ಠ ಬದುಕು ಅನ್ನುವುದಾದರೆ ಧರ್ಮ ಹಿಂಗೇನಾ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.